ಬಂದು ಅಕ್ವೈರ್ ಮಾಡ್ತಾರೆ.
True, very.
But ನಮ್ಮಲ್ಲಿ ಯಾಕೆ ನಮ್ಗೆ ಅವೇರ್ನೆಸ್ ಇಲ್ಲ, ಕ್ಲಾರಿಟಿ ಇಲ್ಲ.
ಹಲೋ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಹುಬ್ಬಳ್ಳಿ ವೆಂಕಿ ಅಂಕಿತಾ ನಿಮ್ಮ ಜೊತೆ, and this is Universal Digital News. 21st of April ಅನ್ನ ಸೆಲೆಬ್ರೇಟ್ ಮಾಡ್ತಾರ as National Civil Service Day, and ಇದ್ರ ಬಗ್ಗೆ ನಾ ಮಾತಾಡ್ಲಿಕ್ಕೆ ಇವತ್ತು ನಮ್ ಜೊತೆ ಇದ್ದಾರೆ ರವಿ ನಾಯ್ಕರ್ ಸರ್ ಅವರು.
ನಮಸ್ಕಾರ ಎಲ್ರಿಗೂ.
ಫಸ್ಟ್ ಆಫ್ ಆಲ್ ಕಾರ್ಯಕ್ರಮಕ್ಕೆ ಸ್ವಾಗತ sir.
Thank you.
So ನಿಮ್ಮ ಬಗ್ಗೆ ಒಂದ್ ಸ್ವಲ್ಪ ಮಾಹಿತಿನ ನೀಡಬೇಕು ನಮ್ಮ ಎಲ್ಲ ವೀಕ್ಷಕರಿಗೆ.
ಓಕೆ, ನನ್ನ ನೇಮ್ ಬಂದು Ravi C Nayak. So since from 8 years I working in the civil preparation. 8 ವರ್ಷದಿಂದ ಇದೇ ಫೀಲ್ಡಲ್ಲಿ ವರ್ಕ್ ಮಾಡ್ತಾ ಇದ್ದು, ಇಲ್ಲಿವರೆಗೆ ಕರ್ನಾಟಕದಲ್ಲಿ ಸಾವಿರಾರು ವಿದ್ಯಾರ್ಥಿಗಳಿಗೆ ನಾವು ತರಬೇತಿ ನೀಡಿದೆ ಮತ್ತು ನಮ್ಮ ಸಂಸ್ಥೆ 28 ವರ್ಷದಿಂದ ಪ್ರಾರಂಭವಾಗಿದ್ದು ಸತತವಾಗಿ ಎಲ್ಲರಿಗೂ ತರಬೇತಿ ನೀಡ್ತಾನೆ ಇದೆ. ಒಳ್ಳೆ ಅಭಿಪ್ರಾಯವೂ ಕೂಡ ಇದೆ. ಸೊ ಅದೇ ರೀತಿ ಸಿವಿಲ್ ಸರ್ವಿಸ್ಗೆ ಯಾಕೆ ಬರೋದನ್ನೋದು ಒಂದು 5 ಟು 10 ಮಿನಿಟ್ಸ್ ಇವತ್ತಿನ ಕ್ಲಾಸ್, ಓಕೆ, ಇವತ್ತಿನ ಸೆಷನ್ ಡಿಸ್ಕಷನ್ ಮಾಡ್ಕೊಂಡು ಹೋಗೋಣ.
ಡೆಫಿನೆಟ್ಲಿ. ಸೊ ಸರ್, ನೀವು ರಗಡ್ ಸಬ್ಜೆಕ್ಟ್ಸ್ ಅನ್ನ ಹೇಳ್ಕೊಡ್ತೀರಿ ಅಂತ ಹೇಳಿದ್ರಿ. ಸೊ ಯಾವೆಲ್ಲ ಸಬ್ಜೆಕ್ಟ್ಸ್ ಅನ್ನ ನೀವು ಹೇಳ್ತೀರಿ, ಜಸ್ಟ್ ಫಾರ್ ಇನ್ಫಾರ್ಮೇಶನ್ ಅಂತ?
Okay, right now I'm taking science and technology, environment, okay, current affairs and political science take ತಗೊಂತಾ ಇದ್ದೀನಿ.
ಓಕೆ, ಫಾರ್ ಈ ಒಂದು civil service preparation.
Civil service.
So ಈಗ ಸಿವಿಲ್ ಸರ್ವಿಸಸ್ ಅನ್ಕೊಳ್ಳಿ, ಎಷ್ಟೋ ಮಂದಿಗೆ ಫಸ್ಟ್ ಆಫ್ ಆಲ್ ಇದೊಂದ್ ಕರಿಯರ್ ಅದ ಅಂತಾನು ಅವ್ರ ಯೋಚನೆ ಮಾಡಿರಂಗಿಲ್ಲ. ಯಾಕಂತಂದ್ರೆ ಸಣ್ಣವರಿದಾಗಿಂದ ಒಂದು ಡಾಕ್ಟರ್ ಆಗ್ಬೇಕು, ಇಲ್ಲ ಇಂಜಿನಿಯರ್ ಆಗ್ಬೇಕು, ಇಲ್ಲ ರೀಸೆಂಟ್ ಡೇಸ್ ಒಳಗ್ ನೋಡಿದ್ರೆ ಆಂಟರ್ಪ್ರಿನರ್ಶಿಪ್ ಮಾಡ್ಬೇಕು ಅಂತಾರೆ. ಸೊ ಈ ಒಂದು ಕರಿಯರ್ ಪಾತ್ ಅನ್ನ ಹೆಂಗ್ ಚೂಸ್ ಮಾಡ್ಕೋಬೇಕು, ಇದಕ್ಕೆ ಏನೆಲ್ಲ ಬೇಕಾಗ್ತದ, ಎಲಿಜಿಬಿಲಿಟಿ ಏನು ಅನ್ನೋದನ್ನ ತಿಳಿಸ್ಬೇಕು.
ಒಂದ್ madam, it's a lack of information. ಒಂದು ನಾವು ಸ್ಕೂಲ್ ಎಜುಕೇಶನ್ ಒಂದು ನಮಗೆ ಕರೆಕ್ಟ್ ಆಗಿ ಮಾಹಿತಿ ಇಲ್ಲ. Maybe in our education system we are not adding that element. ನಮ್ಮ ಶಿಕ್ಷಣ ವ್ಯವಸ್ಥೆಯಲ್ಲಿ ಆ ಎಲಿಮೆಂಟ್ ನ ಆಡ್ ಮಾಡ್ತಾ ಇಲ್ಲ. ಪ್ಲಸ್ ಏನಾಗ್ತದೆ ಅಂದಾಗ ಯಾವ ಏಜ್ಗೆ ಯಾವ ತರ ಅಪಾರ್ಚುನಿಟಿ ಇದೆ ಅನ್ನೋದು ನಮಗೆ ಲ್ಯಾಕ್ ಇದೆ. ಅಂದ್ರೆ ಆ ಮಾಹಿತಿ ಎಲ್ಲೂ ಸಿಗ್ತಾ ಇಲ್ಲ. ಲೈಕ್ ನಾವು ಈಗ SSLC ಮುಗಿದ್ಬಿಟ್ಲೆ will stick with some course. So ನಮ್ಗೆ ಬೇರೆ ಆಪ್ಷನ್ ಇದೆ ಅಂತ ಗೊತ್ತಿಲ್ಲ. ಬಟ್ ಇದೇ ಪ್ರಿಪರೇಷನ್, ಸಿವಿಲ್ ಪ್ರಿಪರೇಷನ್ ಯಾಕಂತಂದ್ರೆ ಸರ್, ಯಾವುದೇ ಒಂದು ಗೌರ್ಮೆಂಟ್ ಅಲ್ಲಿ ರಿಯಲ್ ಪಾಲಿಸಿ ಮೇಕರ್ ಯಾರು ಇರ್ತಾರೆ ಅಂದ್ರೆ that is government employee. ಅಂದ್ರೆ ಒಂದು ಸರ್ಕಾರಕ್ಕೆ ಜನರ ಹಿತಕ್ಕಾಗಿ ಯೋಜನೆ ಮಾಡಿಕೊಳ್ಳೋದು ನಾಗರಿಕ ಸರ್ಕಾರಿ ಕೆಲಸಗಾರರು ಮಾಡ್ತಾರೆ. ಅಂದ್ರೆ ಶಾಸಕಾಂಗದ ಜಸ್ಟ್ ಅವ್ನು ಪಾಸ್ ಮಾಡ್ತಾರೆ, ಆದ್ರೆ ಜನಕ್ಕೆ ಡೋರ್ ಟು ಡೋರ್ ಆ ಸ್ಕೀಮ್ ತಲುಪಿಸ್ಬೇಕಂದ್ರೆ ಅಗೇನ್ ಗೌರ್ಮೆಂಟ್ ಎಂಪ್ಲಾಯ್ಸ್. ಅದಕ್ಕೆ ಹೇಳ್ತಾರೆ ಸರ್ಕಾರಿ ಕೆಲಸವನ್ನು ದೇವರ ಕೆಲಸ ಅಂತ ಹೇಳ್ತಾರೆ. Why? Because you have to make a policy and you have to deliver the policy for the public. So ಹೀಗಾಗಿ ಜನರಿಗೆ ಅದರಲ್ಲಿ ಇಂಟ್ರೆಸ್ಟ್ ಇಲ್ಲ ಅನ್ನೋದಕ್ಕಿಂತ ಜಾಸ್ತಿ ಮೇ ಬಿ ಅದನ್ನ ನಾವು ಪಾಪ್ಯುಲರ್ ಮಾಡ್ತಾ ಇಲ್ಲ. ಬಟ್ ಇತ್ತೀಚಿನ ವರ್ಷಗಳಲ್ಲಿ ಯಂಗ್ಸ್ಟರ್ಸ್ ಗೌರ್ಮೆಂಟ್ ಎಂಪ್ಲಾಯ್ ಆಗ್ತಾ ಇರೋದ್ರಿಂದ the country growth ಜಾಸ್ತಿ ಆಗ್ತದೆ. ಯಾಕಂದ್ರೆ ಇವಾಗ ಒಂದು 35 ಏಜ್ ಅಲ್ಲಿ ನಾ ಏನಾದ್ರು ಸಿವಿಲ್ ಸರ್ವಿಸ್ ಬಂದಾಗ ಏನಾಗುತ್ತೆ, maybe somewhere I am relaxed.
ರಿಲ್ಯಾಕ್ಸ್ ಆಗಿರ್ಬೋದು. ಅದೇ ಒಂದು 21, 22 ಏಜ್ ಅಲ್ಲಿ ಬಂದ್ರೆ, obviously they will build nation for their future.
Of course, ಇನ್ನೂ ಜಾಸ್ತಿ ಹುಮ್ಮಸ್ ಇರ್ತದ.
ಇನ್ನೂ ಜಾಸ್ತಿ ಇರುತ್ತೆ. ಲೈಕ್ ಏನಾಗುತ್ತೆ ಅಂತಂದ್ರೆ, ಅವ್ರಿಗೆ ಏಜ್ನು ಸಪೋರ್ಟ್ ಮಾಡುತ್ತೆ.
ಹ್ಮ್ ಹ್ಮ್
ನಾವ್ ಎಲ್ಲೋ ಒಂದ್ ಕಡೆ ಸ್ಟಿಕ್ ಆಗ್ಬೇಕಂತ ಅನ್ಸ್ತದೆ, ಬಟ್ ಅವರು ಏನ್ ಮಾಡ್ತಾರೆ, ಫ್ಯೂಚರಿಸ್ಟಿಕ್ ನೋಡ್ತಾರೆ. ಸೊ ಹೀಗಾಗಿ ಯಾವ ಏಜ್ ಅಲ್ಲಿ ಯಾವ ಪ್ರಿಪರೇಷನ್ ಮಾಡ್ಬೇಕನ್ನೋದು ಒಂದು ಅವೇರ್ನೆಸ್ ಬೇಕು. ಒಂದು ಈಗಿನ ಟೈಮಲ್ಲಿ ಒಂದು ಪ್ರಾಪರ್ ಗೈಡೆನ್ಸ್ ಇರಬೇಕು, ಇಲ್ಲ ಪ್ರಾಪರ್ ಕೋಚಿಂಗ್ ಬೇಕು ಮೇಡಮ್.
ಎರಡು ಬಹಳ ಇಂಪಾರ್ಟೆಂಟ್ ಅವ. ಈಗ ನಾವು ನೋಡ್ತೀವಿ ಬಹಳ ಸಲ, ಈಗ ಏಟ್ತ್ ನೈನ್ತ್ ಸ್ಟ್ಯಾಂಡರ್ಡ್ ಇಂದನ ಈ ಒಂದು JEE ಆಗಿರ್ಬೋದು, ನೀಟ್ ಆಗಿರ್ಬೋದು, ಇದಕ್ಕ ಸಣ್ಣವ್ರದಾಗಿಂದ ಪ್ರಿಪರೇಷನ್ ಮಾಡಿಸ್ಲಿಕ್ಕೆ ಶುರು ಮಾಡ್ತಾರೆ. ಸೊ ಈ ರೀತಿ ಅಕಸ್ಮಾತ್ ಆಗಿ ನಾವು ಸಿವಿಲ್ ಸರ್ವಿಸಸ್ ಅಟೆಂಪ್ಟ್ ಮಾಡ್ರಿ ಅಂತ ಹೇಳಲಿಕ್ಕೆ ಯಾವ ಒಂದು ಕ್ಲಾಸ್ ಇಂದ ಮಕ್ಕಳಿಗೆ ಆ ಒಂದು ದಾರಿನ ತೋರಿಸಬಹುದು?
ಫಸ್ಟ್ ಎನ್ವೈರ್ಮೆಂಟ್ ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ನಾವು ಯಾವ ಪರಿಸರದಲ್ಲಿ ವಾಸ ಮಾಡ್ತಿರ್ತೀವಲ್ಲ, ಆ ಪರಿಸರದಲ್ಲಿ ಎಲಿಮೆಂಟ್ ನು ಬಹಳ ಡ್ರೈವ್ ಮಾಡ್ತೀವಿ. ಇವಾಗ if I am having a family with government employees, ನಮ್ಮ ಕುಟುಂಬದಲ್ಲಿ ಅಥವಾ ನನ್ನ ಸುತ್ತಲೂ ಏನಾದ್ರೂ ಸರ್ಕಾರಿ ನೌಕರಿ ಇದ್ರೆ, ಅವ್ರಿಗೆ ಸಿಗೋ ರೆಸ್ಪೆಕ್ಟ್ ಮತ್ತು ಅವರ ಜವಾಬ್ದಾರಿಗಳನ್ನ ನೋಡ್ಕೊಂಡು ನಾ ಇನ್ಸ್ಪೈರ್ ಆಗ್ತಿರ್ಬೋದು. ಮೇ ಬಿ ನಾವು JEE, neat ಇವೆಲ್ಲ ಎದಕ್ಕಂತ, ಮೇ ಬಿ ನಾವು ಬೆಳೀತಿರೋ ಎನ್ವೈರ್ಮೆಂಟ್ ಅದು ಇರ್ಬೋದು. Maybe sometimes environment also drives. ಅದಕ್ಕೆ ನಾವು ಆ ತರ ವಾತಾವರಣನು ಏಟ್ ಸ್ಟ್ಯಾಂಡರ್ಡ್, ಯಾಕಂದ್ರೆ ಸಿಕ್ಸ್ತ್ ಸೆವೆಂತ್ ಬೇಕಾದ್ರೆ ಸಿಲೆಬಸ್ ತೆಗೆದು ನೋಡಿದಾಗ ಜಸ್ಟ್ ಬೇಸಿಕ್ಸ್ ಇವೆ. ಬಟ್ ಏಟ್ ಸ್ವಲ್ಪ ಮೆಚುರಿಟಿ ಬರ್ತಾ ಇದೆ ಅಂತ ಏನ್ ಮಾಡ್ತಾರೆ, ಸ್ವಲ್ಪ ಏನ್ ಮಾಡ್ತಾರೆ, ಕಾನ್ಸೆಪ್ಚುಯಲ್ ಹೋಯ್ತಾರೆ. ಅದೇ ನಾವು ಸಿವಿಲ್ ಪ್ರಿಪರೇಷನ್ ಮಾಡ್ಬೇಕಾದ್ರೆ 6 ಟು 12 ಸ್ಟ್ಯಾಂಡರ್ಡ್ ಬೇಕಾಗುತ್ತೆ ನಮ್ಗೆ ಬೇಸಿಕ್ಸ್. ಬಟ್ ಆ 6 ಟು 12 ಸ್ಟ್ಯಾಂಡರ್ಡ್ ಇರೋ ಬೇಸಿಕ್ಸ್ ನ ಸಿವಿಲ್ ಪ್ರಿಪರೇಷನ್ ಹೆಂಗ್ ಡ್ರ್ಯಾಗ್ ಮಾಡ್ಬೇಕು ಅನ್ನಕ್ಕೆ ಒಂದು ಗೈಡೆನ್ಸ್ ಬೇಕು. ಅದಕ್ಕೆ ಇವಾಗೆಲ್ಲ ನಾವಾದ್ರೂ ನಮ್ಮ ಕಾಲೇಜಸ್ ಅಲ್ಲಿ ಮಾಡ್ತೀವಿ ಅಂದ್ರೆ ಇಂಟಿಗ್ರೇಟೆಡ್ ಕೋರ್ಸ್ ಮಾಡ್ತೀವಿ. Like PUC first year ಅಂದ್ರೆ we are giving some awareness so that at least they will be having idea, because ನಾವೇನ್ ಮಾಡ್ತೀವಿ, 18 ಏಜ್ ಬಂದ್ಬಿಟ್ಲೆ only we promote voting age. ಬರೀ ಮತದಾನದ ಮಾತ್ರ ಪ್ರಮೋಟ್ ಮಾಡ್ತೀವಿ, but you are also eligible to be part of nation building ಅಂತ ಹೇಳಲ್ಲ. ಅದಕ್ಕೆ ಆಲ್ಮೋಸ್ಟ್ ಅಲ್ಲಿ 15+ ಇದ್ರೆ it's better option to start.
to start So ಈ ಒಂದು ಎಕ್ಸಾಮ್ ಬಗ್ಗೆ ಅಂದಾಗ ಬಹಳ ಮಂದಿ ಒಂದು ಭಯ ಇರ್ತದ, ಏ ಫೇಲ್ ಆಗ್ಬಿಡ್ತಾರ, ಎಷ್ಟೋ ಜನ ಫೇಲ್ ಆಗ್ಯಾರ, ಅವ್ರು ಫೇಲ್ ಆದ್ರು, ಇವ್ರು ಫೇಲ್ ಆದ್ರು ಅಂತ ಹೇಳಿ. ಸೊ ಇದ್ರ ಬಗ್ಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಿ ನೀವು?
Madam, I just want to quote one thing. As Kautilya said, Kautilya ಏನ್ ಹೇಳ್ತಾರ, "Until unless you try, you don't know about your destiny" ಅಂತೀವಿ. ನಾವು ಟ್ರೈನೇ ಮಾಡ್ಲಾರ್ದ ನಂದು ಅದು ಇಲ್ಲ ಅನ್ನೋದು ತಪ್ಪಾಗುತ್ತಲ್ಲ. ಎಷ್ಟೋ ಜನ at the first attempt they have clear. ಈಗ ಒಬ್ಬ ವ್ಯಕ್ತಿ 21 ವಯಸ್ಸಲ್ಲೇ UPSC clear ಮಾಡ್ತಾನೆ, ಒಬ್ಬ ವ್ಯಕ್ತಿ 32 ಏಜಿಗೆ ಬಂದು ಕ್ಲಿಯರ್ ಮಾಡ್ತಾನೆ. ಬಟ್ ಮೇ ಬಿ ಯಾವ 32 ಏಜ್ ಅಲ್ಲಿ ಬಂದು maybe they are serious about their career. ಇವ್ರು 21 ಏಜ್ ಅಲ್ಲಿ they are serious about their career. It's only difference about their thinking, that's it.
How concentrated you are on that particular thing ಅಂತ. ಸೊ ಆಲ್ಸೋ ಈಗ ಈ ಒಂದು ಸಿವಿಲ್ ಸರ್ವಿಸ್ ಎಕ್ಸಾಮಿನೇಷನ್ ಬರೋದ್ರೆ ಯಾವೆಲ್ಲ ಜಾಬ್ ಅಪಾರ್ಚುನಿಟೀಸ್ ಸಿಗ್ತಾವ ಈ ಒಂದು ಗವರ್ಮೆಂಟ್ ಸೆಕ್ಟರ್ ಒಳಗ?
ಗವರ್ಮೆಂಟ್ ಸೆಕ್ಟರ್ ಹೇಗಿದೆ ಮೇಡಮ್, ಸೆಂಟ್ರಲ್ ಅಂಡ್ ಸ್ಟೇಟ್ ಅಂತ ಬಂದಾಗ, ಸೆಂಟ್ರಲ್ ಏನಂದ್ರೆ we have group A, group B, group C, group D.
So group A, group B post ಅಲ್ಲಿ you are in policy making, ಅಂದ್ರೆ ಒಂದು ಡಿಸಿಷನ್ ಅಥಾರಿಟಿಯಲ್ಲಿ ಇರ್ತೀರಿ ನೀವು. ಲೈಕ್ IAS ಆಗಿರ್ಬೋದು, IFS ಆಗಿರ್ಬೋದು, IRS ಆಗಿರ್ಬೋದು. ಅದೇ ಗ್ರೂಪ್ ಸಿ, ಗ್ರೂಪ್ ಡಿ ಅಲ್ಲಿ you are also government employee, government employee ಇರ್ತೀರಾ. ಬಟ್ ಏನಂತಾರೆ, ಸ್ವಲ್ಪ ಏನಾಗುತ್ತೆ, ಪೋಸ್ಟ್ ಕಡಿಮೆ ಇರುತ್ತೆ, but still you have some reputation and decision making. ಅದೇ ನೀವು ಸ್ಟೇಟ್ ಅಲ್ಲಿ ಬಂದಾಗ we have a, that is KAS ಇದೆ, ಕರ್ನಾಟಕ ಅಡ್ಮಿನಿಸ್ಟ್ರೇಟಿವ್ ಸರ್ವಿಸ್. ಅದಕ್ಕಾದ್ರೂ minimum age same for UPSC and KPSC. Minimum age ಅದಕ್ಕೂ 21 ಇದೆ, ಇದಕ್ಕೂ 21. ಬಟ್ ನಂಬರ್ ಆಫ್ ಅಟೆಂಪ್ಟ್ಸ್ ಅಲ್ಲಿ ಸ್ವಲ್ಪ ಏನ್ ಮಾಡಿದಾರೆ, ಏರುಪೇರು ಮಾಡಿದ್ದಾರೆ. ಯಾಕಂದ್ರೆ ಸಮ್ ಟೈಮ್ಸ್ ಏನಾಗುತ್ತೆ, ನಾವು ಸ್ಟೇಟ್ ಗೌರ್ಮೆಂಟ್ ಸಮ್ ಟೈಮ್ಸ್ ಅಷ್ಟು ನೆಗ್ಲೆಕ್ಟ್ ಮಾಡಿಬಿಡ್ತೀವಿ. ಈಗ most of the central jobs early age ಗೆ ಸ್ಟಾರ್ಟ್ ಆಗ್ಬಿಡ್ತವೆ. ಯಾಕಂದ್ರೆ ಈಗ tomorrow if I gonna say that ನಾನೊಬ್ಬ ಆರ್ಮಿ ಆಗ್ಬೇಕಂದ್ರೆ ನಾನು 30 ಏಜ್ ಹೋಗಿ ನಾ ಆರ್ಮಿ ಅಪ್ಲೈ ಮಾಡಲ್ಲ. ಯಾಕಂದ್ರೆ already I am fed up with the civilized society. ಅದಕ್ಕೆ ನಾ ಅರ್ಲಿ ಏಜ್ ಅಲ್ಲಿ ಇದ್ದಾಗ maybe I have some patriotism to do something. ಅದಕ್ಕೆ ಏನ್ ಮಾಡ್ತಾರೆ, ಸೆಂಟ್ರಲ್ ದಲ್ಲಿ at the early age ಸ್ವಲ್ಪ they will start offering. ಅದೇ ಸ್ಟೇಟ್ ಅಲ್ಲಿ ಅಂದಾಗ ಸ್ವಲ್ಪ ನಾವು ವಿತ್ ಇನ್ ಸೆಕ್ಯೂರ್ಡ್ ಸೊಸೈಟಿಯಲ್ಲಿ ಇರೋದ್ರಿಂದ ಸ್ವಲ್ಪ ಮಿನಿಮಮ್ ಏನಪ್ಪ 18+ ಇಂದ ಸ್ಟಾರ್ಟ್ ಮಾಡ್ತಾರೆ.
ಸೊ ಆಲ್ಸೋ ಇನ್ನೊಂದ್ ಏನಂತಂದ್ರ, ಈಗ ಈ ಒಂದು ಜಾಬ್ಸ್ ಏನಿರ್ತಾವ, ಇವು ನಾವು ಹಂಗ್ ನೋಡಕ್ ಹೋದ್ರೆ, ಈ ಒಂದು ಸಿವಿಲ್ ಸರ್ವಿಸ್ ಅನ್ನ ನಾವು ನೋಡಕ್ ಹೋದ್ರ ನಾರ್ತ್ ದವ್ರು ಬಹಳ ಜಾಸ್ತಿ ಅಟೆಂಪ್ಟ್ ಮಾಡ್ತಾರ. ಎಸ್ಪೆಷಲಿ UP ಆಗಿರ್ಬೋದು, ಬಿಹಾರ್, ಹರಿಯಾಣ, ಈ ಸ್ಟೇಟ್ಸ್ ಒಳಗ ಈ ಎಕ್ಸಾಮ್ಸ್ ಗೆ ಅಟೆಂಪ್ಟ್ ಮಾಡೋರು ಜಾಸ್ತಿ. ಇನ್ಫ್ಯಾಕ್ಟ್ ಕೇರಳ ಸೈಡ್ ಆಲ್ಸೋ ಜಾಸ್ತಿ ಜನ ಅಟೆಂಪ್ಟ್ ಮಾಡ್ತಾರ. ನಮ್ಮ ಕರ್ನಾಟಕದೊಳಗ why do you think, ಯಾಕೆ ಇದನ್ನ ಕರಿಯರ್ ಆಪ್ಷನ್ ಆಗಿ ನೋಡಾತಿಲ್ಲ ಮಕ್ಕಳು?
ಯಾಕಂದ್ರೆ ಮೇಡಮ್, because ನಾನು ನೈನ್ತ್ ಸ್ಟ್ಯಾಂಡರ್ಡ್ UP ಮಿರ್ಜಾಪುರದಲ್ಲಿ ಸ್ಟಡಿ ಮಾಡಿದೆ. Because ನವೋದಯದಲ್ಲಿ we had a migration system. So one year ನನ್ಗೆ ಆ ಟೈಮಲ್ಲಿ ಅಬ್ಸರ್ವ್ ಮಾಡಿದ್ದು, ಸಿವಿಲ್ ಪ್ರಿಪರೇಷನ್ ಬಂದ್ಮೇಲೆ I have realised, ಅಲ್ಲಿ ಯಾವಾಗಲೂ ಸೆಲ್ಫ್ ಸ್ಟಡಿ ಬಹಳ ಪ್ರಿಪೇರ್ ಮಾಡ್ತಾರೆ. ಯಾಕಂದ್ರೆ ಸರೌಂಡಿಂಗ್ ಅಲ್ಲಿ there is a huge poverty and lack of opportunity. ಅವ್ರು ಏನ್ ಮಾಡ್ತಾರೆ ಮೇಡಮ್, PUC ಟೈಮಲ್ಲಿ ಏನ್ ಮಾಡ್ತಾರೆ ಅಂದ್ರೆ they will start doing some works like part time jobs and they will save some money. ಸ್ವಲ್ಪ ಹಣ ಉಳಿಸ್ಕೊಂಡು ನೆಕ್ಸ್ಟ್ ಗ್ರಾಜುಯೇಷನ್ ಹಚ್ತಾರ, ಈವ್ನಿಂಗ್ ಟೈಮಲ್ಲಿ ಪಾರ್ಟ್ ಟೈಮ್ ಜಾಬ್ ಮಾಡ್ತಾರೆ. When they will get wholesome amount in the final year or second year of graduation, they will go for some coaching, like online ಇರ್ಬೋದು, ಆಫ್ಲೈನ್ ಇರ್ಬೋದು. ಅಂದ್ರೆ they will do more efforts. But ನಾವು ಸೌತ್ ಇಂಡಿಯಾದಲ್ಲಿ we are comfortable little bit. We are comfortable, ಯಾಕಂದ್ರೆ ನಮ್ಗೆ ಎಜುಕೇಶನ್ ಈಸಿ ಸಿಗ್ತಾ ಇದೆ, ಅಪಾರ್ಚುನಿಟಿನೂ ಈಸಿ ಸಿಗ್ತಾ ಇದೆ, because most of the employment in South India because of some opportunity, because language ಅನ್ನೋದು ಮ್ಯಾಟರ್ ಆಗುತ್ತೆ ಮೇಡಮ್. ಸೊ ಹೀಗಾಗಿ ಸಮ್ವೇರ್ ಏನಂತಂದ್ರೆ we think that we have some more options. ಮತ್ತೆ ನೆಕ್ಸ್ಟ್ ಅಂತ ಎಕ್ಸ್ಪೋಸರ್ ಅಂದ್ರೆ IT company ಜಾಸ್ತಿ ಇದೆ ನಮ್ಮಲ್ಲಿ. IT company ಇರೋದ್ರಿಂದ ಮೇ ಬಿ ಸಮ್ವೇರ್ ನಮ್ಗೆ ಯಾವ್ದು ಜಾಬ್ ಇಲ್ಲ ಅಂದ್ರೆ at least I will get gig jobs, like delivery jobs ಎಲ್ಲ ಸಿಗ್ತಾವ ಅನ್ನೋದು ಎಲ್ಲೋ ಸಮ್ವೇರ್ ನಮ್ಗೆ ಈ ಕಡೆ ನಾವು ಎಫರ್ಟ್ಸ್ ಹಾಕ್ಲಿಕ್ಕೆ ಅದು ಮೋಟಿವೇಶನ್ ಮಾಡ್ತಾ ಇಲ್ಲ.
ಮೋಟಿವೇಶನ್ ಮಾಡ್ತಾ ಇಲ್ಲ. ಮೇ ಬಿ ಎಷ್ಟೋ ಸ್ಟೂಡೆಂಟ್ಗೆ I can write any state government exam ಅನ್ನೋದು ಕ್ಲಾರಿಟಿ ಇಲ್ಲ. ಯಾಕೆ ಆಸ್ ಅ ಕರ್ನಾಟಕ ಪರ್ಸನ್, ನಾನು ಕರ್ನಾಟಕದವನಾಗಿ ನಾನು UP government jobs ಬರೀಬಹುದು. ಯಾಕಂದ್ರೆ ನನಗೆ ಆರ್ಟಿಕಲ್ 19 ಪರ್ಮಿಷನ್ ಕೊಡುತ್ತೆ. I can have any profession throughout the territory of India ಅಂತೇಳಿ. ಓನ್ಲಿ ಥಿಂಗ್, ನಾನು UP ಅಲ್ಲಿ ಓದಿಲ್ಲ ಅಂದರೆ ಆ UP ಆಡಳಿತ ಭಾಷೆಗಳು ನನಗೆ ಗೊತ್ತಿರ್ಬೇಕು, ಲೈಕ್ ಕಂಪಲ್ಸರಿ ಬರಿಬೇಕಾದ್ರೆ. UP ದವ್ರು ಬಂದು ಕರ್ನಾಟಕ ಜಾಬ್ ಬರಿಬೇಕಾದ್ರೆ, yes, they can write because we have Article 19.
But they should know the
They must be aware about Karnataka, that is Kannada and English. ಇದು ಎಷ್ಟೋ ಜನ ಕ್ಲಾರಿಟಿ ಇಲ್ಲ. ಯಾಕಂದ್ರೆ ಎಷ್ಟೋ ಜನ ಅಪ್ಲಿಕೇಶನ್ ಹಾಕ್ಬೇಕಾದ್ರೆ the first ಎಲಿಜಿಬಿಲಿಟಿನೇ ಇದೆ ಹೊತ್ತು ಯಾವುದೇ ರಾಜ್ಯದ ಪ್ರಜೆ ಅಂತಿಲ್ಲ. You must be citizen of India. ಯಾಕಂದ್ರೆ ಅದೊಂದು ಕ್ಲಾರಿಟಿ ಎಷ್ಟೋ ಜನಕ್ಕೆ ಅದಿಲ್ಲ. ಅದಕ್ಕೆ ನೋಡ್ರಿ, ನಮ್ಮ ಸ್ಟೇಟ್ ಅಲ್ಲಿ ಆಲ್ಮೋಸ್ಟ್ ಅಲ್ಲೂ 30 to 40% government ಸೆಕ್ಟರ್ನ ಬೇರೆ ಸ್ಟೇಟ್ ದವ್ರು ಬಂದು ಅಕ್ವೈರ್ ಮಾಡ್ತಾರೆ.
Very true.
I am not against that, because ನಮ್ಗೆ 19 ಇದೆ, ಎಲ್ಲಾದ್ರೂ ಜಾಬ್ ಮಾಡ್ಬೋದು. ಬಟ್ ನಮ್ಮಲ್ಲಿ ಯಾಕೆ ನಮ್ಗೆ ಅವೇರ್ನೆಸ್ ಇಲ್ಲ, ಕ್ಲಾರಿಟಿ ಇಲ್ಲ. ಸೊ ಅರ್ಲಿ ಏಜ್ ಅಲ್ಲಿ ಕ್ಲಾರಿಟಿ ಬರೋದು ಎಷ್ಟು. ಅಂಡ್ ಡಿಗ್ರಿ ಕಾಲೇಜಲ್ಲಿ ನಾವು ಈ ತರ ಆಕ್ಟಿವಿಟೀಸ್ ಕಂಡಕ್ಟ್ ಮಾಡಬೇಕಾಗುತ್ತೆ. ಬೀಯಿಂಗ್ ಎ ಇಂಜಿನಿಯರಿಂಗ್ ಸ್ಟೂಡೆಂಟ್, ನಮ್ಮ ಕಾಲೇಜಲ್ಲಿ ಆಗ್ತಿದ್ದು sessions, maybe we are not interested.
Happens.
ಯಾಕಂದ್ರೆ ನಾವು ಇಂಜಿನಿಯರಿಂಗ್ ಮಾಡ್ತೇವೆ ಅಂದ್ರೆ only without that engineering options ಅಷ್ಟೇ ಇದಾವ ಅನ್ಕೊಂಡಿದ್ವಿ ನಾವು.
True.
May be ನಮ್ಗೆ ಈ ತರನು ಬರ್ಬೋದು. ಯಾಕಂದ್ರೆ ನಾವು ಯಾವುದೇ ಗೌರ್ಮೆಂಟ್ ಎಕ್ಸಾಮ್ ಬರಿಬೇಕಾದ್ರು any graduation it is considered, except some specific ಕೆಲವೊಂದಿಷ್ಟು ಪೋಸ್ಟ್ ಬಿಟ್ರೆ ಉಳ್ಕಿದ ಆಲ್ಮೋಸ್ಟ್ ಎಲ್ಲ ಸಿವಿಲ್ ಸರ್ವಿಸ್ಗೆ almost any graduation is permitted under the UGC ರೀ. ಅದೊಂದು ಕ್ಲಾರಿಟಿ ಬೇಕು.
ಸೊ ಇವತ್ತಿನ ಈ ಒಂದು ನ್ಯಾಷನಲ್ ಸಿವಿಲ್ ಸರ್ವಿಸ್ ಡೇ ದಿನ ಏನೊಂದು ಮೆಸೇಜ್ ಕೊಡ್ಲಿಕ್ಕೆ ಇಷ್ಟಪಡ್ತೀರಿ ನಮ್ಮ ಯೂತ್ ಗಳಿಗೆ?
ಯೂತ್ಗಳಿಗೆ ನಾವು ಹೇಳಲಿಕ್ಕೆ ಒಂದೇ ಇಷ್ಟಪಡ್ತೇನೆ. ಯಾಕಂದ್ರೆ ಸಿ, ಗ್ರಾಜುಯೇಷನ್ ಏನೇ ಇರಲಿ, but maturity is very very important, because ನೀವು IAS agri, KAS agri, you can be anything, but only thing that the India right now actually wanted to have the best citizens for the country. ಭಾರತಕ್ಕೆ ಪ್ರಜೆಗಳು ಬಹಳ ಅವಶ್ಯಕತೆ ಇದೆ. ಯಾಕಂದ್ರೆ ಪ್ರಜೆಗಳೇ ನಾವು ನಮ್ಮ ವ್ಯವಸ್ಥೆ ಮೇಲೆ ನಂಬಿಕೆ ಇಲ್ಲ ಅಂದ್ರೆ ದೇಶ ಮುಂದೆ ಹೋಗೋದಿಲ್ಲ. ಅದಕ್ಕೆ ಅಂಬೇಡ್ಕರ್ said that education is the biggest key to eradicate the difference in a society. ಅಂದ್ರೆ ಸಮಾಜದಲ್ಲಿರುವ ಒಂದು ವ್ಯವಸ್ಥೆ ಅಂದ್ರೆ ತಾರತಮ್ಯ ಹೋಗ್ಬೇಕಾದ್ರೆ ಶಿಕ್ಷಣದಿಂದ ಮಾತ್ರ ಸಾಧ್ಯ. ನಿಮ್ಮಲ್ಲಿ ಎಬಿಲಿಟಿ ಇದ್ರೂ ಕೂಡ ನೀವು ಯೋಜನೆಯನ್ನು ತಯಾರು ಮಾಡುವ ಹುದ್ದೆಯಲ್ಲಿ ನೀವು ಬರಲಿಲ್ಲ ಅಂತಂದಾಗ you cannot change the society.
Very true.
If you want to change the society and come to that position and make a changes in a society, ಅಷ್ಟು ಮಾತ್ರ ಹೇಳ್ಬೋದು ನಾವು.
Thank you so much, sir. ಇವತ್ತು ಯೂನಿವರ್ಸಲ್ ಡಿಜಿಟಲ್ ನ್ಯೂಸ್ ಬಂದು ಈ ಒಂದು ಮಾಹಿತಿನ ನಮ್ಮ ವೀಕ್ಷಕರಿಗೆ ತಿಳಿಸಿದ್ರಿ. Thank you so much.
Thank you so much ಮಾಡೋದಕ್ಕೆ. ಆಕ್ಚುಲಿ ಈ ತರ ನ್ಯೂಸ್ ಚಾನಲ್ ಅವರು ಅಪಾರ್ಚುನಿಟಿ ಕೊಡದೆ ಕಡಿಮೆ ನಮ್ಗೆ.
<laughs>
ಸೊ ಅದಕ್ಕೆ ನಾವು ನಮ್ಮ ಸಂಸ್ಥೆ ಪರವಾಗಿ, ಅಂದ್ರೆ ಕ್ಲಾಸಿಕ್ ಎಜುಕೇಶನ್ ಸಂಸ್ಥೆ ಪರವಾಗಿ ಮತ್ತು ನಮ್ಮ ಡೈರೆಕ್ಟರ್ ಆದ ಲಕ್ಷ್ಮಣ್ ಉಪ್ಪಾರ ಸರ್ ಪರವಾಗಿ ನಾವು ನಿಮ್ಗೆ ಪೂರ್ವಕ ಧನ್ಯವಾದ ಹೇಳ್ಕೊಳ್ತೀವಿ. Thank you, thank you so much.
Thank you. ನೀವೆಲ್ಲರೂ ಇದನ್ನ ಶೇರ್ ಮಾಡ್ರಿ, ಲೈಕ್ ಮಾಡ್ರಿ ಅಂಡ್ ಕಮೆಂಟ್ ಮಾಡ್ರಿ. And do not forget that ಇದು ಸಹಿತ ಒಂದು ಬೆಸ್ಟ್ ಕರಿಯರ್ ಅಪಾರ್ಚುನಿಟಿ ಅದ. ನಾನು ನಿಮ್ಮ ಹುಬ್ಬಳ್ಳಿ ಬೆಂಕಿ ಅಂಕಿತಾ, ನಿಮ್ಮ ಜೊತೆ ಆನ್ ಯೂನಿವರ್ಸಲ್ ಡಿಜಿಟಲ್ ನ್ಯೂಸ್.